Audio Jungle. Audio Jungle.
Sirsi ನಗರದ ಸಹಾಯಕ ಆಯುಕ್ತರ ಕಚೇರಿಯಿಂದ ಬಿಡಕಿಬೈಲ್ವರೆಗೆ ರಸ್ತೆ ಸುರಕ್ಷತೆಯ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಗುರುವಾರದಂದು ಭಾರತ ಸ್ಕೌಟ್ಸ್ ಮತ್ತು ಗೈಡ್ಸ್ ವತಿಯಿಂದ ರಸ್ತೆ ಸುರಕ್ಷತಾ ಜಾಥಾ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ರಸ್ತೆ ಸುರಕ್ಷತಾ ಜಾಗೃತಿ ಜಾಥಾಕ್ಕೆ ಸಹಾಯಕ ಆಯುಕ್ತರಾದ ಕಾವ್ಯ ರಾಣಿಯವರು ನಗರ ಪೊಲೀಸ್ ಠಾಣೆಯಲ್ಲಿ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಡಿವೈಎಸ್ಪಿ ಕೆಎಲ್ ಗಣೇಶ್ ಅವರು, ಈ ಒಂದು ಕಾರ್ಯಕ್ರಮವನ್ನು ನಾವು ಪ್ರತಿ ವರ್ಷ ಮಾಡುತ್ತಿದ್ದೇವೆ. ಇಂತಹ ರಸ್ತೆ ಜಾಗೃತಿ ಕಾರ್ಯಕ್ರಮಗಳ ಲಾಭವನ್ನು ಸಾರ್ವಜನಿಕರು ಪಡೆದುಕೊಳ್ಳಬೇಕು. ಜಾಗೃತಿ ಜಾಗೃತಿಯಾಗಿ ಉಳಿಯಬಾರದು. ದಿನವಿಡೀ ನಾವು ನೀವು ಕೇಳುತ್ತೇವೆ, ನೂರಾರು ರಸ್ತೆ ಅಪಘಾತ ಸಂಭವಿಸುತ್ತಲೇ ಇರುತ್ತವೆ. ಹೆಲ್ಮೆಟ್ ಇದ್ದರೆ ಬದುಕುಳಿಯುತ್ತಿದ್ದ ಎಂದು ಹೇಳುತ್ತೇವೆ. ಅದಕ್ಕಾಗಿ ಕನಿಷ್ಠ ಪಕ್ಷ ವಾಹನ ಸವಾರರು ಹೆಲ್ಮೆಟ್ ಹಾಕದೆ ವಾಹನ ಚಲಾವಣೆ ಮಾಡಬಾರದು. ಅದೇ ರೀತಿ ಕಾರು ಚಾಲಕರು ಸೀಟ್ ಬೆಲ್ಟ್ ಹಾಕದೆ ಕಾರು ಚಲಾವಣೆ ಮಾಡಬಾರದು. ಸದ್ಯದಲ್ಲಿಯೇ ಶಿರಸಿ ಸಂಚಾರಿ ಪೊಲೀಸ್ ಠಾಣೆ ಆಗಲಿದ್ದು, ಸಾರ್ವಜನಿಕರು ಸಹಕಾರ ನೀಡಬೇಕೆಂದು ಇದೇ ವೇಳೆ ಮನವಿ ಮಾಡಿದರು.
ಜಾಗೃತಿಯಾಗಿ ಇರಬಾರ್ದು. ಅಟ್ಲೀಸ್ಟ್ ಟೂ ವೀಲರ್ ಹೋಗೋ ಒಂದು ಹೆಲ್ಮೆಟ್ ಹಾಕಿದ್ರೆ ಅಲ್ಲಿಗೆ ನಾವು ಏನು ಜಾಗೃತಿ ಮೂಡಿಸ್ತದೆ, ಅದು ಸಾರ್ಥಕ ಆಗ್ತದೆ. ಪ್ರತಿನಿತ್ಯ ನೋಡ್ತೇವೆ ಟೂ ವೀಲರ್ ಎಷ್ಟು ಆಕ್ಸಿಡೆಂಟ್ ಆಗ್ತದೆ. ಆ ಹೆಲ್ಮೆಟ್ ಎಲ್ಲರೂ ಹೇಳ್ತಾರೆ, ಹೆಲ್ಮೆಟ್ ಇದ್ರೆ ಬದುಕ್ತಾ ಇದ್ದ ಸರ್ ಅಂತ ಹೇಳ್ಬಿಟ್ಟು. ಆದ್ರಿಂದ ಅದ್ರ ಬಗ್ಗೆ ಇಷ್ಟೊಂದು ಅವೇರ್ನೆಸ್ ಮಾಡಿದ್ರು ಜನರಲ್ಲಿ ಇನ್ನೂ ಸಹ ಅದು ಒಂದು ಮನೋಭಾವ ಬರಬೇಕು. ಎಲ್ಲರೂ ಆ ಮನೋಭಾವನ ಬೆಳೆಸ್ಕೋಬೇಕು. ಈಗ ಸದ್ಯದಲ್ಲಿ ನಮ್ಮ ಸಂಚಾರಿ ಪೊಲೀಸ್ ಠಾಣೆ ಓಪನ್ ಆಗ್ತದೆ. ನಾವು ಇನ್ನೂ ಹೆಚ್ಚಿನ ಈ ಸಂಚಾರ ಸುವ್ಯವಸ್ಥೆ ಬಗ್ಗೆ ಗಮನ ಕೊಡ್ತೇವೆ. ಅದೇ ರೀತಿ ಸಾರ್ವಜನಿಕರು ಸಹ ನಮಗೆ ಸಹಕರಿಸುವ ಅಂತ ಹೇಳಿ ನಮಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿ.
ಇನ್ನು ಜಾಥಾದಲ್ಲಿ ಡಿವೈಎಸ್ಪಿ ಕೆಎಲ್ ಗಣೇಶ್ ಸೇರಿದಂತೆ ವಿವಿಧ ಶಾಲೆಗಳ 100ಕ್ಕೂ ಹೆಚ್ಚಿನ ಸ್ಕೌಟ್ ಮತ್ತು ಗೈಡ್ಸ್ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ಹಾಗೆ ಪೊಲೀಸ್ ಇಲಾಖೆ ಮಾನ್ಯ ಉಪವಿಭಾಗ ಅದ್ಭುತವಾದಂತಹ ಜಾಥಾದ ನಡಿಗೆಗೆ ಈಗಾಗಲೇ ತಾವು ನೋಡ್ತಾ ಇರುವಂತಹ ಜಾಗೃತಿಯ ನಡಿಗೆಯನ್ನ ಮಾಡ್ತಾ ಇರಲು ಕೆಲವೊಂದು ನಿಯಮವನ್ನ ಕಡ್ಡಾಯವಾಗಿ ಎಲ್ಲ ಸವಾರರು ಪಾಲಿಸಬೇಕೆನ್ನುವ
<laughs>
ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತಕ್ಕಾಗಿಯೇ ನಿರ್ಮಿಸಲ್ಪಟ್ಟ ವೇದಿಕೆ ಹೊನ್ನಾವರ ಯಲಗುಪ್ಪದ ಸೀತಾರಾಮ ವೇದಿಕೆಯಲ್ಲಿ ಕಳೆದ 6 ವರ್ಷಗಳಿಂದ ಸ್ಥಳೀಯ ಸ್ವರಶ್ರೀ ಸಂಗೀತ ಸಂಸ್ಥೆ ವಿಶೇಷ ಸಂಗೀತ ಕಾರ್ಯಕ್ರಮ ಸಂಘಟಿಸಿದ್ದು, ತನ್ನ ಪ್ರಸ್ತುತ ವರ್ಷದ ವಾರ್ಷಿಕ ಸಂಗೀತ ಸಮ್ಮೇಳನದ ಅಂಗವಾಗಿ ಏರ್ಪಡಿಸಿದ್ದ ಸ್ವರ ಸಂಭ್ರಮ ಸಂಗೀತವು ನೆರೆದಿದ್ದ ಸಂಗೀತಾಭಿಮಾನಿಗಳಿಗೆ ಗಾನವಾದನಗಳ ರಸದೂಟ ನೀಡುವಲ್ಲಿ ಯಶಸ್ವಿಯಾಗಿದೆ. ಇನ್ನು ಆಮಂತ್ರಿತ ಕಲಾವಿದ ಖ್ಯಾತ ಗಾಯಕ ಸಿದ್ಧಾರ್ಥ್ ಬೆಳ್ಮಣ್ಣು ಅವರು ತಮ್ಮ ಗಾಯನ ಕಾರ್ಯಕ್ರಮ ನಡೆಸಿಕೊಡುತ್ತಾ ಆರಂಭಿಕವಾಗಿ ರಾಗ್ ಜೋಗ್ ಕಂಸದಲ್ಲಿ ವಿಸ್ತಾರವಾಗಿ ಹಾಡುತ್ತಾ ಸರಿಸುಮಾರು 1 ಗಂಟೆಗಳಿಗೂ ಮಿಕ್ಕಿ ಗಾನಸುದೆ ಹರಿಸಿದರು. ತದನಂತರದಲ್ಲಿ ಜನಪ್ರಿಯ ದಾಸರ ಪದಗಳನ್ನು ಹಾಡಿದಾಗ ಇಡೀ ಸಭೆ ಕಡತಾನನಗೈದಿದ್ದು ಕಾರ್ಯಕ್ರಮದ ಯಶಸ್ಸನ್ನು ಸಾಕ್ಷೀಕರಿಸಿದೆ. ಇನ್ನು ಇದಕ್ಕೂ ಪೂರ್ವದಲ್ಲಿ ತಮ್ಮ ಸಂಗೀತ ಕಚೇರಿ ನಡೆಸಿಕೊಟ್ಟ ಸ್ವರಶ್ರೀ ಸಂಗೀತ ಶಾಲೆಯ ಮುಖ್ಯಸ್ಥೆ ಹಾಗೂ ಹೊನ್ನಾವರ ಎಸ್ಡಿಎಂ ಕಾಲೇಜಿನ ಉಪನ್ಯಾಸಕಿ ಶ್ರೀಲತಾ ಗುರುರಾಜ್ ಅವರು ರಾಜ್ ಮುಲ್ತಾನಿಯಲ್ಲಿ ವಿಸ್ತಾರವಾಗಿ ಹಾಡಿದರು. ತದನಂತರದಲ್ಲಿ ಅರ್ಥಪೂರ್ಣವಾದ ಭಾವಗೀತೆ, ಭಕ್ತಿ ಗೀತೆಗಳನ್ನು ಹಾಡಿ ಜನಮನ ಗೆದ್ದರು. ಇನ್ನು ಬೆಳ್ಮಣ್ಣು ಹಾಗೂ ಶ್ರೀಲತಾ ಗಾನಸುದೆಗೆ ಸಂವಾದಿನಿಯಲ್ಲಿ ಸತೀಶ್ ಭಟ್ ಹೆಗ್ಗಾರ್ ಹಾಗೂ ತಬಲಾದಲ್ಲಿ ಸ್ವರಶ್ರೀ ಮುಖ್ಯಸ್ಥ ಗುರುರಾಜ್ ಆಡುಕಳ ಸಾಥ್ ನೀಡಿದರು. ಇನ್ನೊಂದು ಗಾಯನ ಕಾರ್ಯಕ್ರಮದಲ್ಲಿ ಬಿಜಿ ಸುಮಿತ್ ಕುಮಾರ್ ತಮ್ಮ ಗಾನದಲ್ಲಿ ರಾಗ್ಪುರಿಯಾದಲ್ಲಿ ಬಡಾ ಖ್ಯಾಲ್, ಚೋಟಾ ಖ್ಯಾಲ್ ಪ್ರಸ್ತುತಗೊಳಿಸುತ್ತಾ ಭಜನ್ ಹಾಡಿದರು. ಇದೇ ವೇಳೆ ಹಾರ್ಮೋನಿಯಂನಲ್ಲಿ ಇಡಗುಂಜಿಯ ಹರಿಶ್ಚಂದ್ರ ನಾಯ್ಕ್, ತಬಲಾದಲ್ಲಿ ಚಿತ್ರ ಕಲಾವಿದರಾದ ಅಕ್ಷಯ್ ಭಟ್ ಅಂಸಳ್ಳಿ ಸಾಥ್ ನೀಡಿದರು. ಇನ್ನು ಗಾಯನದ ನಡುವೆ ವಿಶೇಷವಾಗಿ ಏರ್ಪಡಿಸಲಾಗಿದ್ದ ವಯೋಲಿನ್ ವಾದನದಲ್ಲಿ ಯುವ ವಯೋಲಿನ್ ವಾದಕಿ ಸಿಂಚನಾ ದಾನಗೇರಿ ತಮ್ಮ ವಯೋಲಿನ್ ಕಚೇರಿ ನಡೆಸಿಕೊಡುತ್ತಾ ರಾಗ ಶುದ್ಧ ಕಲ್ಯಾಣ್ ಹಾಗೂ ಭಜನ್ಗಳನ್ನು ಪ್ರಸ್ತುತಗೊಳಿಸುತ್ತಾ ಭರವಸೆಯ ವಾದಕಿ ಎಂಬ ಮಾತು ಪ್ರೇಕ್ಷಕರ ಗ್ಯಾಲರಿಯಿಂದ ಕೇಳಿ ಬಂದಿತು. ಅಂತೆಯೇ ವಯೋಲಿನ್ ವಾದನಕ್ಕೆ ಅಂಸಳ್ಳಿ ಅಕ್ಷಯ್ ಭಟ್ ತಬಲಾದಲ್ಲಿ ಸಹಕರಿಸಿದರು. ಇನ್ನು ಎಲ್ಲ ಗಾಯನ ವಾದನ ಕಾರ್ಯಕ್ರಮದ ಪೂರ್ವದಲ್ಲಿ ಸ್ವರಶ್ರೀ ಸಂಗೀತ ಶಾಲೆಯ ಹಿರಿ ಕಿರಿಯ ವಿದ್ಯಾರ್ಥಿಗಳ ಸಂಗೀತ ಕಾರ್ಯಕ್ರಮ ಸುಂದರವಾಗಿ ನಡೆಯಿತು. ಇನ್ನು ಈ ವೇಳೆ ಕೆ ರಮೇಶ್, ಶೋಭಾ ಹೆಗಡೆ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ಅಂತೆಯೇ ಮೂಡಲ್ಮನೆ ಪ್ರಶಾಂತ್ ಅವರು ಕಾರ್ಯಕ್ರಮ ನಿರೂಪಿಸಿದರು. ಮನುಷ್ಯನಿಗೆ ಜೀವ ಮತ್ತು ಜೀವನ ಇವೆರಡೂ ಮುಖ್ಯವಾಗಿದೆ. ಇವೆರಡರ ಮಧ್ಯದಲ್ಲಿ ಬಡವರ ಬದುಕು ಯಾವತ್ತೂ ಕಷ್ಟಕರವಾಗಿದೆ. ಆರ್ಥಿಕವಾಗಿ ದುರ್ಬಲರಾಗಿರುವ ಶ್ರಮಜೀವಿಗಳ ಒಳಿತಿಗಾಗಿ ಅವರ ಕುಟುಂಬದ ಹಿತವನ್ನು ಯೋಚಿಸಿ ಅನಂತಮೂರ್ತಿ ಹೆಗಡೆ ಅವರು ಕೈಗೊಂಡಿರುವ ಕೆಲಸ ನಿಜಕ್ಕೂ ಶ್ಲಾಘನೀಯ ಎಂದು ಸಾಮಾಜಿಕ ಮುಖಂಡ ಎನ್ಎಸ್ ಹೆಗಡೆ ಕರ್ಕಿ ತಿಳಿಸಿದರು. ಅವರು ಬುಧವಾರದಂದು ಶಿರಸಿಯ ಟಿಆರ್ಸಿ ಸಭಾಂಗಣದಲ್ಲಿ ಅನಂತಮೂರ್ತಿ ಹೆಗಡೆ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಕೊನೆಗೌಡರಿಗೆ ಉಚಿತ 10 ಲಕ್ಷ ರೂಪಾಯಿ Indian Post Office Group Accident Insurance Policy ವಿತರಣಾ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ಇನ್ನು ಸಮಾಜದಲ್ಲಿನ ಬಡವರನ್ನು, ಆರ್ಥಿಕವಾಗಿ ದುರ್ಬಲರನ್ನು ಗಮನದಲ್ಲಿ ಇರಿಸಿಕೊಂಡು ಪ್ರಧಾನಿ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಸಾಕಷ್ಟು ಯೋಜನೆಗಳನ್ನು ಜಾರಿಗೆ ತಂದಿದೆ. ಅದೇ ನಿಟ್ಟಿನಲ್ಲಿ ಅನಂತಮೂರ್ತಿ ಹೆಗಡೆ ಅವರ ಸಾಮಾಜಿಕ ಬದ್ಧತೆಯನ್ನು ಮೆಚ್ಚಬೇಕು. ಅವರ ಕಾರ್ಯಕ್ಕೆ ಸಮಾಜ ಸ್ಪಂದಿಸಬೇಕು. ಜನರಲ್ಲಿ ಅರಿವು ಮೂಡಿಸುವ ದೃಷ್ಟಿಯಿಂದ ಅವರು ಕೊನೆಗೌಡರಿಗೆ 1 ವರ್ಷದ ವಿಮೆಯನ್ನು ಮಾಡಿಕೊಡುತ್ತಿದ್ದಾರೆ. ಆದರೆ ನಂತರದ ವರ್ಷದಲ್ಲಿ ಆಯಾ ಜನರೇ ಮುಂದುವರಿಸಿಕೊಂಡು ಹೋಗಬೇಕು ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದ ರೂವಾರಿ ಸಾಮಾಜಿಕ ಹೋರಾಟಗಾರ ಅನಂತಮೂರ್ತಿ ಹೆಗಡೆ ಅವರು ಮಾತನಾಡಿ, ಯಾವ ಕೃಷಿಕನು ನಮ್ಮ ಮನೆಗೆ ಬಂದ ಕೆಲಸದವನ ಮರಣ ಬಯಸುವುದಿಲ್ಲ. ಅದೇ ರೀತಿ ಕೆಲಸಗಾರನು ಸಹ ತಾನು ಸಾಯಬೇಕೆಂದು ಮರ ಏರಿರುವುದಿಲ್ಲ. ಆ ಘಟನೆ ನಡೆಯುವುದು ಆಕಸ್ಮಿಕ, ಆದರೆ ಅದರ ಪರಿಣಾಮ ಮಾತ್ರ ತೀರಾ ಕಷ್ಟ. ಕಳೆದ ವರ್ಷವೂ ಸಹ ನಮ್ಮ ಭಾಗದಲ್ಲಿ ಅನೇಕ ಕೊನೆಗೌಡರು ಬಿದ್ದು ಮೃತರಾಗಿದ್ದಾರೆ. ನಂತರ ಆ ಕುಟುಂಬದ ಪರಿಸ್ಥಿತಿ ಜೀವನ ನಿರ್ವಹಣೆಯಲ್ಲಿ ಕಷ್ಟವಾಗಿದ್ದು ನಮಗೆ ಕಾಣುತ್ತದೆ. ಈ ನಿಟ್ಟಿನಲ್ಲಿ ಕಳೆದ ವರ್ಷ ಜಿಲ್ಲೆಯ ಅನೇಕ ಕಡೆಗಳಲ್ಲಿ ನನ್ನ ಟ್ರಸ್ಟ್ ವತಿಯಿಂದ ಈ ಯೋಜನೆ ಮೂಲಕ ಅನೇಕರಿಗೆ ಅನುಕೂಲ ಮಾಡಿದ್ದಾಗಿತ್ತು. ಆದ್ದರಿಂದ ಅನೇಕರಿಗೆ ವಿವಿಧ ರೀತಿಯಲ್ಲಿ ಅನುಕೂಲಗಳಾಗಿವೆ. ಅದೇ ರೀತಿಯಲ್ಲಿ ಈ ವರ್ಷವೂ ಸಹ ಇಂದು ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಈ ಬಾರಿ ನಾನು ಮಾಡಿಸಿಕೊಡುತ್ತೇನೆ. ಆದರೆ ಮುಂದಿನ ವರ್ಷದಿಂದ ತಾವುಗಳೇ ಇದನ್ನು ರಿನಿವಲ್ ತಪ್ಪದೆ ಮಾಡಿಕೊಳ್ಳಬೇಕು ಎಂದರು. ಇನ್ನು ಜೀವಕ್ಕೆ ಕಂಟಕವಾಗಿರುವ ಅಡಿಕೆ ಮರ ಹತ್ತುವ ಬದಲು ಸಾಧ್ಯವಾದರೆ ದೋಟಿಯ ಮೂಲಕ ಅಡಿಕೆ ಕೊನೆ ಕೊಯ್ಯುವ ವೃತ್ತಿಯನ್ನು ಮುಂದುವರಿಸುವುದು ಎಲ್ಲ ದೃಷ್ಟಿಯಿಂದ ಅನುಕೂಲಕರ ಎಂದು ಇದೇ ವೇಳೆ ತಿಳಿಸಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಹಿರಿಯ ಸಹಕಾರಿ ಟಿಆರ್ಸಿ ಅಧ್ಯಕ್ಷ ರಾಮಕೃಷ್ಣ ಹೆಗಡೆ ಕಡವೆ ಮಾತನಾಡಿ, ಮಲೆನಾಡ ಭಾಗದಲ್ಲಿ ಕೊನೆ ಕೊಯ್ಯುವ ಕೊನೆಗೌಡ ಬಿದ್ದು ಸಾವನ್ನಪ್ಪಿರುವ ಘಟನೆ ಈ ಹಿಂದಿನಿಂದಲೂ ನಡೆಯುತ್ತಿದೆ. ಇದು ಕೊನೆಗೊಳ್ಳಬೇಕು ಮತ್ತು ಇದರಿಂದ ಕೊನೆಗೌಡರಿಗೆ ಮತ್ತು ತೋಟದ ಯಜಮಾನ ಇಬ್ಬರಿಗೂ ಕಷ್ಟ. ಅನಂತಮೂರ್ತಿ ಹೆಗಡೆ ಅವರು ಯೋಜಿಸಿರುವ ಈ ಪಾಲಿಸಿಯಿಂದ ಅನೇಕ ಶ್ರಮಿಕ ವರ್ಗಕ್ಕೆ ಅನುಕೂಲವಾಗಲಿದೆ. ಇದೊಂದು ಪುಣ್ಯದ ಕೆಲಸ. ದುಡ್ಡು ಇದ್ದವರು ಬಹುತೇಕರು ದುಂದು ವೆಚ್ಚ ಮಾಡುತ್ತಾರೆ. ಈ ರೀತಿ ಪುಣ್ಯ ಕಾರ್ಯಕ್ಕೆ ದಾನ ಮಾಡುವುದು, ಸಮಾಜಕ್ಕೆ ಅನುಕೂಲಕರವಾಗುವ ಕೆಲಸ ಮಾಡುವವರ ಸಂಖ್ಯೆ ತೀರಾ ವಿರಳ. ಈ ವಿಚಾರದಲ್ಲಿ ಅನಂತಮೂರ್ತಿ ಹೆಗಡೆ ಅವರ ಕಾರ್ಯ ಶ್ಲಾಘನೀಯ. ಅವರ ಒಳ್ಳೆಯ ವಿಚಾರಕ್ಕೆ ನಾನು ಸದಾ ಜೊತೆಯಾಗಿ ಇರುವುದಾಗಿ ಇದೇ ವೇಳೆ ತಿಳಿಸಿದರು. ಇನ್ನು ಭಾರತೀಯ ಅಂಚೆ ಇಲಾಖೆ ವಿಭಾಗದ ಅಧೀಕ್ಷಕ ಹೂವಪ್ಪ ಮಾತನಾಡಿ, ಭಾರತೀಯ ಅಂಚೆ ಇಲಾಖೆಯಲ್ಲಿ ಸಾಕಷ್ಟು ಯೋಜನೆಗಳಿವೆ. ಬಡವರಿಗೆ ಅನುಕೂಲವಾಗುವ ಅನೇಕ ಯೋಜನೆಗಳು ಈಗೀಗ ಹೆಚ್ಚು ಪ್ರಚಲಿತಗೊಳ್ಳುತ್ತಿದೆ. ಸಮಾಜ ಕಾರ್ಯಕ್ಕಾಗಿ ಅನಂತಮೂರ್ತಿ ಹೆಗಡೆ ಅವರ ಕೆಲಸ ಸಂತಸ ತಂದಿದೆ. ಬಡವರ ಕುಟುಂಬಕ್ಕೆ ಅನುಕೂಲವಾಗಲೆಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕಡಿಮೆ ಸಂಪಾದನೆ ಮಾಡುವ ಜನರಿಗೆ ಸುರಕ್ಷೆ ನೀಡುವ ಕೆಲಸ ಮಾಡುತ್ತಿದೆ. ನಮ್ಮ ಕುಟುಂಬದ ಸುರಕ್ಷತೆಗೆ ಕಡಿಮೆ ಗಮನವನ್ನು ನೀಡುತ್ತಿದ್ದೇವೆ. ಹಣ ನೀಡುವುದು ಮುಖ್ಯವಲ್ಲ, ಬದಲಾಗಿ ಅದು ಯಾರಿಗೆ ಅವಶ್ಯಕತೆ ಇದೆಯೋ ಅವರಿಗೆ ತಲುಪುವಂತಾಗಬೇಕು. ಜನರು ಸಹ ಭಾರತೀಯ ಅಂಚೆ ಇಲಾಖೆಯ ಸೇವೆಗಳನ್ನು, ಯೋಜನೆಗಳನ್ನು ಹೆಚ್ಚು ಬಳಸಬೇಕು ಎಂದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಾತನಾಡಿದ ಕೃಷಿಕ ವಿಎಂ ಹೆಗಡೆ ಕಬ್ಬೆ, ಅನಂತಮೂರ್ತಿ ಹೆಗಡೆಯವರ ಈ ಸಾಮಾಜಿಕ ಕೆಲಸ ನಿಜಕ್ಕೂ ನಾವೆಲ್ಲರೂ ಮೆಚ್ಚಬೇಕು. ಕಳೆದ ಕೆಲ ದಿನದ ಹಿಂದೆ ನಮ್ಮ ಮನೆ ಅಡಿಕೆ ಕೊಯ್ಯುವಾಗ ಕೊನೆಗೌಡ ಬಿದ್ದು ಮೃತನಾಗಿದ್ದಾನೆ. ಆ ಕುಟುಂಬದ ಗೋಳು ತೀರಾ ದುಃಖಕರ ಮತ್ತು ಆರ್ಥಿಕವಾಗಿ ಅದು ತೋಟದ ಯಜಮಾನನಿಗೆ ಮತ್ತು ಕೊನೆಗೌಡನ ಕುಟುಂಬ ಸೇರಿದಂತೆ ಎಲ್ಲರಿಗೂ ಕಷ್ಟಕರವಾಗಿದ್ದು, ಆ ಹಿನ್ನೆಲೆಯಲ್ಲಿ ಅನಂತಮೂರ್ತಿ ಹೆಗಡೆಯವರ ಕಾರ್ಯ ಮೆಚ್ಚಬೇಕಾಗಿದ್ದು ಎಂದರು. ಇನ್ನು ವೇದಿಕೆಯಲ್ಲಿ ಹಿರಿಯ ಸಹಕಾರಿ ಎಸ್ಎನ್ ಹೆಗಡೆ ದೊಡ್ನಳ್ಳಿ, ರಮೇಶ್ ನಾಯ್ಕ್ ಕುಪ್ಪಳ್ಳಿ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯೆ ಉಷಾ ಹೆಗಡೆ, ತಿಮ್ಮಪ್ಪ ಮಡಿವಾಳ ಸಿದ್ದಾಪುರ, ಪ್ರಸಾದ್ ಹೆಗಡೆ ಯಲ್ಲಾಪುರ ಸೇರಿದಂತೆ ಇನ್ನಿತರರು ಹಾಜರಿದ್ದರು. ಅಂತೆಯೇ ಟಿಆರ್ಸಿ ಸೊಸೈಟಿಯ ಜಿಜಿ ಹೆಗಡೆ ಕುರುವಣಿಗೆ ಕಾರ್ಯಕ್ರಮವನ್ನು ನಿರ್ವಹಿಸಿ ವಂದಿಸಿದರು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ 300ಕ್ಕೂ ಅಧಿಕ ಕೊನೆಗೌಡರು ಉಚಿತ ವಿಮಾ ಸೌಲಭ್ಯದ ಪ್ರಯೋಜನ ಪಡೆದುಕೊಂಡರು.
ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ ಬಿಸಿಲ್ಕೊಪ್ಪ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ರಾಜ್ಯ ಮಟ್ಟದ ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ ಆಯೋಜಿಸಲಾಗಿದ್ದ ಭಾರೀ ಹೋರಿ ಬೆದರಿಸುವ ಸ್ಪರ್ಧೆಯು ಫೆಬ್ರವರಿ 16ರಂದು ನಡೆಯಲಿದ್ದು, ಗುರುವಾರದಂದು ಹೋರಿ ಹಬ್ಬದ ಅಖಾಡ ಪೂಜೆ ಮಾಡುವ ಮುಖಾಂತರ ಚಾಲನೆ ನೀಡಲಾಯಿತು. ಈ ವೇಳೆ ಕೋಮಾರ್ಯ ಸ್ವಾಮಿ, ಸುನಿಲ್ ನಾಯ್ಕ್ ಮಳಲ್ಗಾಂವ್, ಗ್ರಾಮ ಪಂಚಾಯತ್ ಸದಸ್ಯ ಮಂಜುನಾಥ್ ನಾಯ್ಕ್, ದ್ಯಾಮಣ್ಣ ದೊಡ್ಮನಿ, ಪ್ರವೀಣ್ ದವಳೆ, ಪ್ರಶಾಂತ್ ಗೌಡ, ರಾಘವೇಂದ್ರ ಕಿರುವತ್ತಿ, ಪ್ರದೀಪ್ ಶೆಟ್ಟಿ, ಮಹೇಶ್ ಶೆಟ್ಟಿ, ಎಸ್ಜಿ ಭಟ್, ಜಾಕೀರ್ ಹುಸೇನ್ ಸೇರಿದಂತೆ ಅಕ್ಕಪಕ್ಕದ ಗ್ರಾಮದ ನೂರಾರು ಗ್ರಾಮಸ್ಥರು ಪಾಲ್ಗೊಂಡಿದ್ದರು.
ಜಯವಾಗಲಿ, ಜಯವಾಗಲಿ. ಹಬ್ಬದ ದಿವಸ ಬೈಬಾಡ್ರಲ್ಲ.
ಶಿರಸಿ ತಾಲೂಕಾ ಮಡಿವಾಳ ಸಮಾಜದ ಸಂಘ. ಸಮಾಜದ ಬಂಧುಗಳೇ, ಕಳೆದ 20 ವರ್ಷಗಳಿಂದ ಸಮಾಜದ ಕಾರ್ಯಕರ್ತರ ಹೋರಾಟ, ಪರಿಶ್ರಮ ಹಾಗೂ ದಾನಿಗಳ ಸಹಾಯ ಸಹಕಾರದಿಂದಾಗಿ ಇದೇ ಬರುವ ಫೆಬ್ರವರಿ 1ರಂದು ಕುಲಗುರು ಶ್ರೀ ಮಾಚಿದೇವ ಜಯಂತಿಯ ದಿನದಂದು ಶಿರಸಿಯ ಟಿಎಸ್ಎಸ್ ರಸ್ತೆಯ ಪಕ್ಕದಲ್ಲಿ ನಿರ್ಮಾಣವಾಗಿರುವ ಸುಂದರವಾದ ಶ್ರೀ ಮಾಚಿದೇವ ಸಮುದಾಯ ಭವನ ಕಟ್ಟಡ ಉದ್ಘಾಟನೆಗೊಳ್ಳಲಿದೆ. ಅಂದು ಮುಂಜಾನೆ 8:30ಕ್ಕೆ ಶ್ರೀ ಮಾರಿಕಾಂಬಾ ದೇವಿಯ ಪೂಜೆಯೊಂದಿಗೆ ಹೊರಡಲಿರುವ ಮೆರವಣಿಗೆಯು ಶ್ರೀ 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 ಬಸವ ಮಾಚಿದೇವ ಚಿತ್ರದುರ್ಗ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಿರಸಿ ಸಿದ್ದಾಪುರ ಕ್ಷೇತ್ರದ ಶಾಸಕರಾದ ಭೀಮಣ್ಣ ಟಿ ನಾಯ್ಕ್, ಕೆನರಾ ಲೋಕಸಭಾ ಕ್ಷೇತ್ರದ ಮಾನ್ಯ ಸಂಸದರಾದ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ ಗೌರವ ಉಪಸ್ಥಿತಿಯೊಂದಿಗೆ ಲೋಕಾರ್ಪಣೆಗೊಳ್ಳಲಿದೆ. ಈ ಸುಸಂದರ್ಭದಲ್ಲಿ ಮಡಿವಾಳ ಸಮಾಜದ ರಾಜ್ಯಾಧ್ಯಕ್ಷರಾದ ಶ್ರೀ ನಂಜಪ್ಪ ಹಾಗೂ ಸಮಾಜದ ಗಣ್ಯಾತಿ ಗಣ್ಯರು ಉಪಸ್ಥಿತರಿರಲಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿದ್ದಾರೆ. ಈ ಸಂದರ್ಭದಲ್ಲಿ ಸಮಾಜದ ಎಲ್ಲ ಬಾಂಧವರು ಹಾಜರಿದ್ದು ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡಬೇಕಾಗಿ ಕೇಳಿಕೊಳ್ಳುತ್ತೇವೆ. ಸರ್ವರಿಗೂ ಆದರದ ಸ್ವಾಗತವನ್ನು ಕೋರುವವರು ಅಧ್ಯಕ್ಷರಾದ ಶ್ರೀ ಐಜಿ ಗಿಡ್ಡನ್, ಪ್ರಧಾನ ಕಾರ್ಯದರ್ಶಿ ಶ್ರೀ ಮೋಹನ್ ಆರ್ ಮಡಿವಾಳ್ ಹಾಗೂ ಪದಾಧಿಕಾರಿಗಳು ಮತ್ತು ಸಮಿತಿಯ ಸದಸ್ಯರುಗಳು. 7ನೇ ವೇತನ ಆಯೋಗದಲ್ಲಿ ನಿವೃತ್ತ ನೌಕರರಿಗಾಗಿರುವ ಆರ್ಥಿಕ ನಷ್ಟದ ಬೇಡಿಕೆ ಈಡೇರಿಸುವ ದಿಸೆಯಲ್ಲಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು, ಆರ್ಥಿಕ ಇಲಾಖೆ ಅಧಿಕಾರಿಗಳು ಹಾಗೂ ನಿವೃತ್ತ ನೌಕರರ ವೇದಿಕೆಯ ಮುಖಂಡರುಗಳ ಉಪಸ್ಥಿತಿಯಲ್ಲಿ ಒಂದು ವಾರದೊಳಗೆ ದಿನಾಂಕ ನಿಗದಿಗೊಳಿಸಿ ಸಭೆ ಏರ್ಪಡಿಸುವ ಮೂಲಕ ನಿವೃತ್ತ ನೌಕರರ ಬೇಡಿಕೆಯನ್ನು ಈಡೇರಿಸಬೇಕು ಎಂದು ಮುಖ್ಯಮಂತ್ರಿಗಳಿಗೆ ಆಗ್ರಹಿಸಿ ನಿವೃತ್ತ ನೌಕರರ ವೇದಿಕೆಯಿಂದ ತಹಶೀಲ್ದಾರ್ ಮೂಲಕ ಮನವಿ ನೀಡಲಾಯಿತು. ಇನ್ನು ತಹಶೀಲ್ದಾರ್ ಅನುಪಸ್ಥಿತಿಯಲ್ಲಿ ಕಚೇರಿ ಸಿಬ್ಬಂದಿ ಸೋನಾ ಕೊಟಾರ್ಕರ್ ಮನವಿ ಸ್ವೀಕರಿಸಿದರು. ಇನ್ನು ಮನವಿ ನೀಡುವ ಸಂದರ್ಭದಲ್ಲಿ ನಿವೃತ್ತ ನೌಕರರ ವೇದಿಕೆ ಜಿಲ್ಲಾ ಸಂಚಾಲಕ ಬಿಡಿ ನಾಯ್ಕ್, ಪ್ರಮುಖರಾದ ದಯಾನಂದ್ ನಾಯ್ಕ್, ಆನಂದ್ ನಾಯ್ಕ್, ದಿಗಂಬರ್ ಪಾವಸ್ಕರ್, ಲೋಕೇಶ್ವರ್ ಬೋರ್ಕರ್, ಮಂಜುನಾಥ್ ರೇವಣ್ಕರ್, ಶಿವರಾಮ್ ಹೆಗಡೆ, ಟಿವಿ ನಾಯ್ಕ್, ಗಾಯತ್ರಿ ಭಟ್, ಸರಸ್ವತಿ ಹಿರಿಗಂಗೆ ಸೇರಿದಂತೆ ಇತರರು ಹಾಜರಿದ್ದರು.
ಪಡೆಯಬೇಕಾಗಿದ್ದ ನಿವೃತ್ತಿ ವೇತನದ ವ್ಯತ್ಯಾಸ ಅರಿಯರ್ಸ್ ಕೇಳುವುದಿಲ್ಲ. ಬದಲಾಗಿ ನಾವು ಕೇಳುತ್ತಿರುವುದು 7ನೇ ವೇತನ ಆಯೋಗದ ವರದಿಯಂತೆ ಪರಿಷ್ಕೃತ ವೇತನದ ಮೇಲೆ ನಿವೃತ್ತಿ ಆರ್ಥಿಕ ಸೌಲಭ್ಯಗಳಾದ UCSC, commutation ಹಾಗೂ ಗಳಿಕೆ ಮೇಲೆ ನಗದೀಕರಣ ಸೌಲಭ್ಯವನ್ನು ಲೆಕ್ಕಾಚಾರದ ವ್ಯತ್ಯಾಸದ ಮೊತ್ತವನ್ನು ಒನ್ ಟೈಮ್ ಸೆಟಲ್ಮೆಂಟ್ ಕೊಡಬೇಕೆಂದು ಕೇಳಿಕೊಳ್ಳುತ್ತೇವೆ. ಅಧಿವೇಶನದ ಸಂದರ್ಭದಲ್ಲಿ ಸುವರ್ಣಸೌಧದ ಮುಂದೆ ದಿನಾಂಕ 16/12/24ಗಳಿಂದ ಆಗಮಿಸಿದ 20,000ಕ್ಕೂ ಅಧಿಕ ನೌಕರರು ಸಮಾವೇಶಗೊಂಡು ಸಂದರ್ಭದಲ್ಲಿ ಲೋಕೋಪಯೋಗಿ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರ ಘನ ಸರ್ಕಾರದ ವತಿಯಿಂದ ನಮ್ಮ ಮನವಿಯನ್ನು ಸ್ವೀಕರಿಸಿದ ಸಂದರ್ಭದಲ್ಲಿ ಮಾನ್ಯ ಸಚಿವರೊಡನೆ ಆಗಮಿಸಿದ ಮಾನ್ಯ ಶ್ರೀ PC Jafar, ಸರ್ಕಾರದ ಕಾರ್ಯದರ್ಶಿಗಳು, ಆರ್ಥಿಕ ಇಲಾಖೆ.
ಉಚಿತವಾಗಿ ಕೊಟ್ಟಿದ್ದು ಬಹಳ ದಿನ ಉಳಿಯಲ್ಲ ಎಂಬ ಉದಾಸೀನ ಮನೋಭಾವ ಇದೆ. ನಿಮಗೆ ಫ್ರೀ ಆದರೆ ನಮಗೆ ಖರ್ಚು ಇದೆ. ನಾವು ನಿಮಗೆ ಒಳ್ಳೆಯ ಕಣ್ಣು ಕೊಟ್ಟರೆ ನಾವು ಈ ಕ್ಯಾಂಪ್ ಮಾಡಿದ್ದಕ್ಕೂ ಸಾರ್ಥಕವಾಗುತ್ತದೆ. ಚಿಕಿತ್ಸೆಯನ್ನು ಪಡೆದ ನೀವು ನಮ್ಮ ಲಯನ್ಸ್ ಕ್ಲಬ್ಗೆ 4 ಉತ್ತಮ ಮಾತುಗಳನ್ನಾಡಿದರೆ ನಾವು ಕ್ಯಾಂಪ್ ಮಾಡಿದ ಉದ್ದೇಶ ಈಡೇರಿದಂತಾಗುತ್ತದೆ ಎಂದು ಲಯನ್ಸ್ನ ಜಿಲ್ಲಾ ಮಾಜಿ ಗವರ್ನರ್ ರವಿ ಹೆಗಡೆ ಹೂವಿನಮನೆ ತಿಳಿಸಿದರು. ಗುರುವಾರದಂದು ಸಿದ್ದಾಪುರದ ಶ್ರೀ ಶೃಂಗೇರಿ ಶಂಕರ ಮಠದಲ್ಲಿ ಲಯನ್ಸ್ ಕ್ಲಬ್ ಸಿದ್ದಾಪುರ ಮತ್ತು ಲಯನ್ ರೇವಣ್ಕರ್ ಚಾರಿಟೇಬಲ್ ಕಣ್ಣಿನ ಆಸ್ಪತ್ರೆ ಕುಮಟಾ ಹಾಗೂ ಶ್ರೀ ಶೃಂಗೇರಿ ಶಂಕರ ಮಠ ಇವರ ಸಹಯೋಗದಲ್ಲಿ ನಡೆದ ಕಣ್ಣಿನ ಉಚಿತ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆ ಮತ್ತು ಮಧುಮೇಹ ತಪಾಸಣಾ ಶಿಬಿರ ಉದ್ಘಾಟಿಸಿ ಅವರು ಮಾತನಾಡಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಿದ್ದಾಪುರ ಲಯನ್ಸ್ ಕ್ಲಬ್ನ ಅಧ್ಯಕ್ಷ ಎಜೆ ನಾಯ್ಕ್ ವಹಿಸಿದ್ದರು.
ಆರೋಗ್ಯ ವರ್ಧಕ, ಆರೋಗ್ಯಕ್ಕೆ ಬೇಕಾಗಿರ್ತಕ್ಕಂಥ ಕನಿಷ್ಠ ದಿನಚರಿಯನ್ನು ಪಾಲಿಸಲೇಬೇಕಾದಂಥದ್ದು ಅನಿವಾರ್ಯ. ಕಣ್ಣಿನ ಕುರಿತಾಗಿ ಬಹಳಷ್ಟು ಹೇಳಬೇಕಾಗಿಲ್ಲ, ಯಾಕಂದ್ರೆ ನಿಮ್ಮಲ್ಲೆಲ್ಲರೂ ಅನೇಕರು ಹಿಂದೊಮ್ಮೆ ಕಣ್ಣಿನ ಪರಿಶೀಲನೆ ಪರೀಕ್ಷೆ ಮಾಡಿಸ್ಕೊಂಡಿರ್ಬೋದು, ಅಥವಾ ಒಂದು ಕಣ್ಣು ಆಪರೇಷನ್ ಆದವರು ಇರ್ಬೋದು, ಇವತ್ತು ಮತ್ತೊಂದು ಕಣ್ಣಿನ.
ನಾವು ಆಪರೇಷನ್ ಆದಮೇಲೆ ಎಲ್ಲರಿಗೂ ತಿಳಿಸ್ಬಿಟ್ಟು ಹೇಳ್ತೀವಿ. ಅದೇ ಥರ ನೀವು ಮನೆಯವ್ರಿಗೆ ಯಾರಾದರೂ ಇರ್ತಾರಲ್ಲ ಅವ್ರಿಗೆ ಹೇಳಿ ಆ ಥರ ನೀವು ಡ್ರಾಪ್ಸ್ ಹಾಕೋಬೇಕಾಗತ್ತೆ. ಯಾಕಂದರೆ ಅವರೇ ಡ್ರಾಪ್ಸ್ ಹಾಕೊಳ್ಳೋದು ಸ್ವಲ್ಪ ಕಷ್ಟ. ಆ್ಯಂಡ್ ಇವಾಗ ಬಂದಿರೋ ಕ್ಯಾಂಪಲ್ಲಿ ಇನ್ನೊಂದು ಇನ್ಫಾರ್ಮೇಷನ್ ಏನು ಹೇಳಬೇಕು ಅಂತಿದ್ದೀನಿ ಅಂದರೆ, ಸೊ ಇವತ್ತು ನಾವು ಯಾರ್ಯಾರು ಶಿಬಿರದಲ್ಲಿ ಸೆಲೆಕ್ಟ್ ಆಗಿರ್ತಾರೆ ಆಪರೇಷನ್ಗೆ ಅವ್ರನ್ನೆಲ್ಲ ಕರ್ಕೊಂಡು ಹೋಗೋ ವ್ಯವಸ್ಥೆ ಮಾಡ್ತೇವೆ. ಕರ್ಕೊಂಡು ಹೋದ್ಮೇಲೆ ನಾಳೆ ಅವ್ರದ್ದೆಲ್ಲ ಕಂಪ್ಲೀಟ್ ಟೆಸ್ಟಿಂಗ್ ಮಾಡ್ತೇವೆ. ರಕ್ತ ಪರೀಕ್ಷೆಯಿಂದ ಹಿಡಿದು ಕಣ್ಣಿನ ಸ್ಕ್ಯಾನಿಂಗ್ ಇರ್ಬೋದು, ಕಣ್ಣಿಂದು ನರ ಪರೀಕ್ಷೆ ಇರ್ಬೋದು.
Kadamba News 1st, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.